ಹಲೋ ಫ್ರೆಂಡ್ಸ್, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕ್ರೇಜ್ ಹೊಂದಿರುವ ನಟ ಯಾರಪ್ಪ ಅಂತ ಕೇಳಿದರೆ ಎಲ್ಲರ ಬಾಯಲ್ಲಿ ಬರೋದು ಒಂದೇ ಹೆಸರು, ಅದು D Boss Darshan ಅಂತ. ಇವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿಬಿಡುತ್ತೆ. ಇವರನ್ನು ಮೀರಿಸುವ ಇನ್ನೊಬ್ಬ ನಟ ಇಲ್ವೇ ಇಲ್ಲ ಅಂತ ಹೇಳ್ಬೋದು. ಇವರ ನೇರ ನುಡಿ ಹಾಗೂ ಆ್ಯಟಿಟ್ಯೂಡ್ ಅಂದರೆ ಇವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಇಂದಿಗೂ ಕೂಡ ಇವರು ಯಾರೇ ಸಹಾಯ ಅಂತ ಬಂದರೂ ಕೂಡ ತಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿಯೇ ಮಾಡ್ತಾರೆ. D Boss ಅವರು ತಾವೇ ಕಷ್ಟದಲ್ಲಿದ್ದರೂ ಸಹ ಎಷ್ಟೊಂದು ಜನರಿಗೆ ಸಹಾಯವನ್ನು ಮಾಡಿದ್ದಾರೆ. ಇದು D Boss ಅವರ ದೊಡ್ಡ ಗುಣ ಅಂತಲೇ ಹೇಳ್ಬೋದು. ನಾನು ಹುಟ್ಟಿರುವುದೇ ಕನ್ನಡಿಗರಿಗೋಸ್ಕರ, ನಾನು ಸಿನಿಮಾ ಮಾಡಿದರೆ ಕೇವಲ ನನ್ನ ಅಭಿಮಾನಿಗಳಿಗೋಸ್ಕರ ಎಂಬ ಮಾತನ್ನು D Boss ಅವರು ಹೇಳ್ತಾರೆ. ಇದು D Boss ಅವರ ಒಳ್ಳೆಯ ಗುಣ ಅಂತಲೇ ಹೇಳ್ಬೋದು. ಕೇವಲ ತಾವು ಬೆಳೆಯದೆ ಸಣ್ಣ ಸಣ್ಣ ನಟರನ್ನು ಕೂಡ D Boss ಅವರು ಬೆಳೆಸುತ್ತಲೇ ಬಂದಿದ್ದಾರೆ. ಇದೇ ಕಾರಣಕ್ಕೆ ಇವರನ್ನು ಯಜಮಾನ ಅಂತ ಕೂಡ ಕರೆಯುತ್ತಾರೆ. RCB final ಬಗ್ಗೆ ಮಾತನಾಡುವಾಗ KL Rahul ಅವರು D Boss ಅವರ ಬಗ್ಗೆ ಮಾತನಾಡಿದ್ದಾರೆ. RCB ಹಾಗೂ ವಿರಾಟ್ ಕೊಹ್ಲಿ ಅವರ ಕ್ರೇಜ್ನು ಮೀರಿಸುವಂತಹ ಕ್ರೇಜ್ ಡಿ ಬಾಸ್ಗೆ ಇದೆ ಎಂಬ ಮಾತನ್ನು KL Rahul ಅವರು ತಿಳಿಸಿದರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಲೆವೆಲ್ ಎಲ್ಲಿದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.